Diya multi speciality ಹಾಸ್ಪಿಟಲ್ನಲ್ಲಿ ನರರೋಗ ಹಾಗೂ ನರ ಶಸ್ತ್ರಚಿಕಿತ್ಸೆ ಗೋಲ್ಡನ್ ಅವರ್ ಆರಂಭ. ಚಿಕ್ಕೋಡಿ ಪಟ್ಟಣದ ದಿಯಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನರರೋಗ ನರ ಶಸ್ತ್ರಚಿಕಿತ್ಸೆ ವಿಭಾಗ ಆರಂಭಿಸಲಾಗಿದೆ ಎಂದು ಡಾಕ್ಟರ್ ಸಂಜಯ್ ಪಾಟೀಲ್ ಅವರು ಎಲ್ಲ ಗ್ರಾಮೀಣ ಜನತೆಗೆ ತಿಳಿಯಲು ಇಚ್ಛಿಸಿದ್ದಾರೆ. ಮೊದಲು ದಿಯಾ ಆಸ್ಪತ್ರೆಯಲ್ಲಿ ಎಲುಬು ಮತ್ತು ಕೀಲು ಮತ್ತು ಸ್ತ್ರೀರೋಗ ನಡೆಸಲಾಗುತ್ತಿತ್ತು. ಈಗ ನಮ್ಮ ಗ್ರಾಮೀಣ ಭಾಗಗಳಲ್ಲಿ ಅನುಕೂಲತೆಗಾಗಿ ದಿಯಾ ಆಸ್ಪತ್ರೆಯಲ್ಲಿ ನರಶಸ್ತ್ರ ರೋಗ ಚಿಕಿತ್ಸೆ ಹಾಗೂ ತುರ್ತು ವೇದಿಕೆ ಚಿಕಿತ್ಸೆ ಆಸ್ಪತ್ರೆಯಲ್ಲಿ ತುರ್ತು 24 ಗಂಟೆಗಳ ಕಾಲ ತುರ್ತು ವೈದ್ಯಕೀಯ ಚಿಕಿತ್ಸೆ ಸೇವೆಗಳು ಹಾಗೂ ನರರೋಗ ಮೆದುಳು ಚಿಕಿತ್ಸೆಗಾಗಿ ನುರಿತ ವೈದ್ಯಕೀಯ ತಂಡ ಲಭ್ಯವಿರುತ್ತದೆ. ಇದನ್ನ ಡಾಕ್ಟರ್ ಶಶಿಕುಮಾರ್ ಇವರು ಸ್ಕ್ರೀನ್ ಮುಖಾಂತರ ತಿಳಿಸಿದರು. ಹಾಗೂ ನಮ್ಮ ಆಸ್ಪತ್ರೆಯಲ್ಲಿ ತುರ್ತು ನಿಗಾ ಘಟಕ ಯಂತ್ರೋಪಕರಣದಿಂದಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಂಧ್ಯಾ ಪಾಟೀಲ್, ಡಾಕ್ಟರ್ ಶಶಿಕುಮಾರ್, ಡಾಕ್ಟರ್ ಸುತ್ತಾರ್ ಖಾನ್, ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈಗ ನಾವು ದಿಯಾ ಆಸ್ಪತ್ರೆ ಸ್ಟಾರ್ಟ್ ಮಾಡಿ, ಇಲ್ಲಿ ಚಿಕ್ಕೋಡಿಗೆ ಬಂದು ಸ್ಟಾರ್ಟ್ ಮಾಡಿ ಸುಮಾರು 10 ವರ್ಷ ಕಳೆದವು. ಆವಾಗ ಬಂದಾಗ ನಾನು ನನ್ನ ಮಿಸ್ಸಸ್ಸು, ಅಂದರೆ ಅವರು ಗೈನಕಾಲಜಿಸ್ಟ್, ನಾನು ಆರ್ಥೋಪೆಡಿಕ್ ಸರ್ಜನ್ ಇದ್ದೆ. ನಾನು ಬಂದಾಗ ನಾವು ಹೆಂಗೆ ಅಂದರೆ, ನಾವು ಅವಾಗ ಹೆಂಗೆ ಎನರ್ಜಿ ಇತ್ತು, ನಾವು ಅಂದರೆ 24/7 ಸರ್ವಿಸ್ ಕೊಡೋಕ್ಕೆ ಪ್ರಯತ್ನ ಮಾಡಿದ್ವಿ. ಆದ್ರೂ ಕೆಲವೊಂದು ಸತಿ ಏನಾಗುತ್ತೆ, ಸ್ಯಾಟರ್ಡೇ ಸಂಡೇ ಆಗಲಿ, ರಜಾ ದಿವಸ ಆಗಲಿ, ಹಬ್ಬ ಹರಿದಿನ ಆಗಲಿ, ಅಥವಾ ನಾವು ಯಾವ್ದಾರು ಒಂದು ಆಪ್ರೇಷನ್ ಮಾಡುವಾಗ ಇನ್ನೊಂದು ಯಾವ್ದಾರು ಕ್ಯಾಜುವಾಲಿಟಿ ಅಲ್ಲಿ ಇನ್ನೊಂದು ಪೇಷಂಟ್ ಬಂದಾಗ ನಮಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು ಅವಾಗ. ಸೊ ಈಗ ಹೊಸ ಆಸ್ಪತ್ರೆ ಆದ್ರಿಂದ, ಈಗ 100 ಹಾಸಿಗೆಗಳ ಆಸ್ಪತ್ರೆ ಆದಾಗ ನಾನು ಏನು ಥಿಂಕ್ ಮಾಡಿದೆ ಅಂದರೆ, ನಾನು ಆರ್ಥೋಪೆಡಿಕ್ ಸರ್ಜನು ಕಂಟಿನ್ಯೂಸ್ ಸರ್ವಿಸ್ ಕೊಡೋಕ್ಕಾಗಲ್ಲ. ಯಾಕಂದರೆ ಒಬ್ಬನ ಮನುಷ್ಯನಿಗೆ ಭಾಳ ಆದರೆ 8 ತಾಸು ಕೆಲಸ ಮಾಡ್ಬೋದು. ಅದಕ್ಕೆ ಇಬ್ಬರು ಆರ್ಥೋಪೆಡಿಕ್ ಸರ್ಜನ್ ಇಟ್ಕೊಂಡ್ರೆ ಹೆಂಗೆ ಅಂದರೆ, ಯೂಶ್ವಲಿ ಸ್ಯಾಟರ್ಡೇ ಸಂಡೇ ಇದೆಲ್ಲ ಹಬ್ಬದ ದಿವಸ ಎಲ್ಲ ಸರ್ವಿಸ್ ಕೊಡ್ಬೋದು, ಯಾವಾಗ ಬೇಕಾದ್ರೆ ಸರ್ವಿಸ್ ಕೊಡ್ಬೋದು ಅಂತ ಆ ಥರ ನಾವು ಒಂದೊಂದು ಡಿಪಾರ್ಟ್ಮೆಂಟಿಂದ ಮೂರು ಮೂರು
ನುಡಿಯಲ್ಲಿ ಗಡ್ಡೆ ಆ ಥರ ಇರೋದು, ಆ ಟ್ಯೂಮರ್ಸ್ ಎಲ್ಲ ಸರ್ಜರೀಸ್ ಆಗಿದೆ ಇವರು. ಮತ್ತು ಬೆನ್ನಲ್ಲಿ ತೊಂದರೆ ಇರೋದು ತುಂಬ ವರ್ಷದಿಂದ, ಇದು ಸ್ಪೈನಲ್ ಏನಾದರೂ ಫ್ರ್ಯಾಕ್ಚರ್ಸ್ ಇರಲಿ, ಅವ್ರ ನಡಿಲಿಕ್ಕೆ ತುಂಬ ಕಷ್ಟಪಡ್ತಾ ಇರೋರು, ಆ ಥರ ಎಲ್ಲ ಕೇಸಸ್ ಆಗಿದೆ. And more than 90% patients ಎಲ್ಲ ಬೆನಿಫಿಟ್ ಆಗಿದ್ದಾರೆ. ಎಲ್ಲ ಇಂಪ್ರೂವ್ ಆಗಿ ನಡಿಲಿಕ್ಕೆಲ್ಲ ಸ್ಟಾರ್ಟ್ ಮಾಡೋದು, ನೋವೆಲ್ಲ ಕಮ್ಮಿ ಆಗಿರೋದು. ಆಮೇಲೆ ಇವನ್ ಆಕ್ಸಿಡೆಂಟ್ ಕೇಸಸಲ್ಲಿ ತುಂಬ ಟೈಮ್ ಟು ಟೈಮ್ ಸರ್ಜರಿ ಆಗಿರೋ ಕಾರಣಕ್ಕೆ ಪ್ರಾಣನೂ ತುಂಬ ಉಳಿದಿದೆ. ಅದು ಸ್ವಲ್ಪ ಡಿಲೇ ಆಗಿದ್ರು ಸ್ವಲ್ಪ ಕಷ್ಟ ಆಗ್ತಿತ್ತು ಉಳಿಸ್ಲಿಕ್ಕೆ. ಸೊ ಟೈಮ್ ಟು ಟೈಮ್ ಸಿಕ್ಕಾಗ ಸ್ವಲ್ಪ ಇಂಪ್ರೂವ್ಮೆಂಟು ಆಗುತ್ತೆ ಅದು ಆ ಥರದ ಕೇಸಸ್.
ಇಲ್ಲಿ ಗೌರ್ಮೆಂಟ್ ಸೌಲಭ್ಯ ಸಿಗುತ್ತೆ ಅಂದರೆ BPL card, Ayushman card?
ಅದಿದೆ.
Schemes.
Top institute ನಿಮ್ಯಾನ್ಸಿಂದ ಅವರು ಪಾಸ್ಔಟ್ ಆಗಿದ್ದಾರೆ, MCH ಮಾಡಿದ್ದಾರೆ. ನಿಮ್ಯಾನ್ಸಲ್ಲಿ ಎಷ್ಟು ಕೇಸಸ್ ಇರುತ್ತೆ ನಮ್ಗೆಲ್ಲರಿಗೂ ಗೊತ್ತು, ಬೆಂಗಳೂರಲ್ಲಿರುವಂಥ ನಿಮ್ಯಾನ್ಸ್ ಆಸ್ಪತ್ರೆ. ಸೊ ಅವ್ರಿಗೆ ತುಂಬ ವೈಡ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಯಾವುದೇ ರೀತಿಯ ಮೇಜರ್ ನರ್ವ್ ರಿಲೇಟೆಡ್ ಡಿಸೀಸ್ ಆಗಿರ್ಬೋದು ಅಥವಾ ಬ್ರೈನ್ ರಿಲೇಟೆಡ್ ಡಿಸೀಸ್ ಆಗಿರ್ಬೋದು, ಅದನ್ನು ನಾವು ಟ್ರೀಟ್ ಮಾಡ್ತಾ ಇದ್ದೀವಿ. ಸರ್ ಆಲ್ರೆಡಿ ಹೇಳ್ದಂಗೆ ಈಗ 10 ತಿಂಗಳಾಗಿದೆ. 10 ತಿಂಗಳಲ್ಲಿ ಆಲ್ಮೋಸ್ಟ್ 60 ಸರ್ಜರೀಸ್ ಆಗಿದೆ ನಮ್ಮ ಆಸ್ಪತ್ರೆಯಲ್ಲಿ. ಬಹಳಷ್ಟು ಜೀವಗಳು, ಪ್ರಾಣಗಳು ಉಳಿದಿದೆ. ಸೊ ಈ ನಿಟ್ಟಿನಲ್ಲಿ ನಾವು ಭಗವಂತನಿಗೆ ಕೃಪೆಯನ್ನು ಸಲ್ಲಿಸ್ತೀವಿ. ಯಾಕಂದರೆ ಸ್ವಲ್ಪ ಅಟ್ಲೀಸ್ಟ್ ಜೀವಗಳು ಉಳೀತು ಅಂತ ಹೇಳಿದ್ರೆ that is very good for us. ಹಾಗೆ ನಮ್ಮಲ್ಲಿ 24/7 ತುರ್ತು ವೈದ್ಯಕೀಯ ಚಿಕಿತ್ಸೆಗಳು ಇದೆ. ಆಲ್ರೆಡಿ ಹೇಳ್ದಂಗೆ ನರರೋಗದಲ್ಲಿ ಫಸ್ಟ್ 1 ಅವರ್ ಗೋಲ್ಡನ್ ಅವರ್ ಇದ್ರೆ, ಹಾಗೆ ಹಾರ್ಟ್ ಅಟ್ಯಾಕ್ ಆದರೆ, ಲಕ್ವ ಆದರೆ ಫಸ್ಟ್ 1 ಅವರಲ್ಲಿ ಪೇಷಂಟ್ಗೆ ಸಕಾಲದಲ್ಲಿ ಟ್ರೀಟ್ಮೆಂಟ್ ಸಿಕ್ಕಿದ್ರೆ ನಾವು ಮೋಸ್ಟ್ ಆಫ್ the ಪೇಷಂಟ್ನ ಉಳಿಸ್ಕೋಬಹುದು. ಹಾಗೆ ಅವ್ರಿಗೆ ಆಗುವಂತಹ ಆಘಾತಗಳನ್ನು ತಡೆಗಟ್ಟಬಹುದು, ಪೂರ್ತಿ ಡ್ಯಾಮೇಜ್ ಆಗುವ ಹಾರ್ಟನ್ನು ನಾವು ತಡೆಗಟ್ಟಬಹುದು. ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮೀಣ ಭಾಗದ ಜನತೆಗಳಿಗೆ ಈ ಸೇವೆಗಳು ಕೈಗೆಟುಕುವ ಬೆಲೆಯಲ್ಲಿ ದೊರೆಯುತ್ತೆ ಅಂತ ನಿಮ್ಮೆಲ್ಲರ ಮೂಲಕ ನಾವು ತಿಳಿಸ್ಪಡ್ತಾ ಇದ್ದೀವಿ. ನಮ್ಮ ವಿನಂತಿ ಏನಂದ್ರೆ ಈ ಸೇವೆಗಳು ನಿಮ್ಮ
Bureau report Raju Munde, Bharata Vaibhava news, Chikkodi.
And debate with editor Dr. N. Prashant Rao. Wanted reporters in print, digital and visual media for bharathvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.